ಹನುಮಂತನಿಗೆ ಇದೀಗ ಕ್ಯಾಪ್ಟನ್ ಆಗಿರುವಂತ ಉಗ್ರ ಮಂಜು ಅವರು ಬೈದಿದ್ದಾರೆ. ಸೊ ಕಾರಣವೂ ಕೂಡ ಇರುತ್ತೆ, Hanumantha ನಿದ್ದೆ ಮಾಡ್ತಿರ್ತಾನೆ, ನಂತರದಲ್ಲಿ Big boss ಆದೇಶ ಎಚ್ಚರಿಕೆ ಕೂಡ ಬರುತ್ತೆ. ಈಗ Big boss ನಲ್ಲಿ Hanumantha ಶಿಕ್ಷೆನ ಅನುಭವಿಸ್ಬೇಕು. ಫಸ್ಟ್ ಟೈಮ್ ಈ ರೀತಿ ಮಾಡ್ಕೊಂಡಿರೋದು Hanumantha. ಹನುಮಂತನಿಗೆ ಶಿಕ್ಷೆನ ಕೊಡಬೇಕು ಅಂತ ಉಗ್ರ ಮಂಜು ಅವ್ರು ಬಂದ್ರೆ, ಇಲ್ಲ ನಾನು ಶಿಕ್ಷೆ ಕೊಡ್ತೀನಿ, ನಾನು ಈ ಮನೆ ಯುವರಾಣಿ ಅಂತ ಈಗ ಮೋಕ್ಷ ಅವ್ರು ಬರ್ತಾರೆ. ಹಾಗಾದ್ರೆ ಯಾರು ಶಿಕ್ಷೆ ಕೊಡ್ತಾರೆ ಅಂತ ಇವತ್ತು ಗೊತ್ತಾಗುತ್ತೆ, ಏನ್ ಶಿಕ್ಷೆ ಅಂತ ಕೂಡ ಗೊತ್ತಾಗುತ್ತೆ. ಉರುಳು ಸೇವೆ ಮಾಡು ಅಂತ ಒಬ್ರು ಹೇಳ್ತಾರೆ, ಇನ್ನೇನು ಬೇರೆ ಒಂದು ಶಿಕ್ಷೆನ ಕೊಡೋಣ ಅಂತಾರೆ, ನೋಡ್ಬೇಕು. ಒಟ್ಟಿನಲ್ಲಿ Hanumantha ನಿದ್ದೆ ಮಾಡ್ಬಿಡ್ತಾನೆ, ಹಾಗೆಯೇ ತೂಕಡಿಕೆ ಹೋಗ್ಬಿಡ್ತಾನೆ. ಸೊ ಹೀಗಾಗಿ ಒಂದು ವಾಯ್ಸ್ ಕೂಡ ಬರುತ್ತೆ, ಎಚ್ಚರಿಕೆಯನ್ನ ಕೊಡ್ತಾರೆ Big boss. ಸೊ ಆಗ ಒಂದು ಶಿಕ್ಷಣ ಈಗ ಅನುಭವಿಸಲೇಬೇಕು Hanumantha. ಹನುಮಂತನ ಆಟ ಸೂಪರ್ ಇದೆ, ಈ ವಾರ ಬಚಾವಾಗಿದೆ. ಎಲಿಮಿನೇಷನ್ ಪ್ರಕ್ರಿಯೆಯಿಂದ ತುಂಬಾ ಚೆನ್ನಾಗಿ ಕೂಡ ದಿನಚರಿಯನ್ನು ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. Big boss ಮನೆ ಎಲ್ರಿಗೂ ಕೂಡ ಇಷ್ಟವಾಗುತ್ತೆ. ನಿಮಗೂ ಕೂಡ Hanumantha ಇಷ್ಟನೇ, ನೀವು ಕೂಡ ಅವನನ್ನ ನೋಡ್ತಾ ಇದ್ದೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರ ಒಬ್ಬ ನೆಚ್ಚಿನ ಸ್ಪರ್ಧಿಯಾಗ್ಬಿಟ್ಟಿದ್ದಾನೆ Hanumantha. ಪ್ರತಿಯೊಬ್ಬರಿಗೂ ಕೂಡ ಫೇವರೇಟ್. ಸೆಲೆಬ್ರಿಟೀಸ್ಗಳು ಕೂಡ ಹನುಮಂತನನ್ನ ನೋಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತ ಎಲ್ಲರೂ ಕೂಡ ತಿಳಿಸ್ತಾ ಇದ್ದಾರೆ ತಮ್ಮ ತಮ್ಮ ಅಭಿಪ್ರಾಯಗಳನ್ನ. ನಿಮ್ಗೆ ಅನ್ಸುತ್ತೆ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.